ಅವಾಗ ನಾವೆಲ್ಲ 76ರ ಸಂದರ್ಭದಲ್ಲಿ ವಿಕ್ರಮ್ ಕ್ರಿಕೆಟಲ್ಲಿ ಲೆದರ್ ಬಾಲ್ ಕ್ರಿಕೆಟನ್ನು ಆಟ ಆಡೋಕ್ಕೆ ನಾವು ಸ್ಟಾರ್ಟ್ ಮಾಡಿದ್ವಿ. ಈ ಕ್ರಮೇಣ ಲೆದರ್ ಆಡ್ತಾ ಆಡ್ತಾ ಇರುವಾಗ ನಮಗೆ ಆಟಕ್ಕೆ ಇದ್ರ ಮ್ಯಾಚಿಗೆ ಒಂದು ಟೀಮೇ ಇರಲಿಲ್ಲ. ಇಲ್ಲಿ ಕೆಲವು ವರ್ಷಕ್ಕೊಂದ್ಸರಿ ಇವರು ಭಟ್ಕಳದಿಂದ ಮಾರುತಿ ಟೀಮ್ ಒಂದು ಬರ್ತಿತ್ತು. ಅದ ನಂತರ ಪಡುಕೋಣೆದು ಒಂದು, ಕುಂದಾಪುರದ ಟೀಮ್, ನಮಗೆ ಮ್ಯಾಚೇ ಇರಲಿಲ್ಲ.
ಪಡುಕೋಣೆ ಪಡುಕೋಣೆ
ಅದೇ ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಭಾಗದಲ್ಲೆಲ್ಲ ಟೆನ್ನಿಸ್ ಬಾಲ್ ಕ್ರಿಕೆಟ್ ಸ್ಟಾರ್ಟ್ ಆಯಿತು. ಆವಾಗ ಇದು ಕಾಸ್ಟ್ಲಿ ಆಗ್ತಿತ್ತು. ಮತ್ತು ಎರಡನೇದಾಗಿ ಟೆನ್ನಿಸ್ ಎಲ್ಲ ಕಡೆ ಟೆನ್ನಿಸ್ ಇರುವಾಗ ನಾವು ಲೆದರ್ ಬಿಟ್ಟು ಟೆನ್ನಿಸ್ ಸ್ಟಾರ್ಟ್ ಮಾಡಿದ್ವಿ. ಟೆನ್ನಿಸ್ ಸ್ಟಾರ್ಟ್ ಮಾಡಿ ಸಾಧಾರಣ ಒಂದು 20-30 ವರ್ಷ ನಾವು ಗ್ರೌಂಡಲ್ಲಿ ಟೆನ್ನಿಸ್ ಆಡ್ತಾ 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 ಮತ್ತು ಟೂರ್ನಮೆಂಟ್, ರಾಜ್ಯ ಮಟ್ಟದ ಟೂರ್ನಮೆಂಟ್, ಜಿಲ್ಲಾ ಮಟ್ಟದ ಟೂರ್ನಮೆಂಟ್ ಎಲ್ಲ ನಾವು ಸುಮಾರು ಟೂರ್ನಮೆಂಟ್ ಮಾಡಿದ್ವಿ. 3 ರಾಜ್ಯ ಮಟ್ಟದ ಮಾಡಿದ್ವಿ. ಆ ಸಂದರ್ಭದಲ್ಲಿ ನಾವು ಈ ಹಣ ಕಲೆಕ್ಟ್ ಮಾಡಲಿಕ್ಕೆಲ್ಲ ಕೆಲವರ ಹತ್ರ ಎಲ್ಲ ಹೋದವಾಗ, ಸುಮ್ಮನೆ ಯಾಕೆ ನೀವು ಟೆನ್ನಿಸ್ ಆಡ್ತೀರಿ, ಸುಮ್ಮನೆ ಏನು ಪ್ರಯೋಜನ ಇಲ್ಲ, ಒಂದು ಹುಡುಗರು ಯಾರು ಇಂಪ್ರೂವ್ಮೆಂಟ್ ಆಗೋದಿಲ್ಲ, ಏನಿಲ್ಲ, ಆ ಟೆನ್ನಿಸಿಂದ ಏನು ಪ್ರಯೋಜನ ಇಲ್ಲ, ನೀವು ಲೆದರ್ ಶುರು ಮಾಡಿ, ಲೆದರ್ ಶುರು. ನಮ್ಮ ಮನಸ್ಸಲ್ಲೂ ಅದೇ ಉಂಟು, ಲೆದರ್ ಒಂದು ಮಾಡಬೇಕು ಉಂಟು. ಆದರೆ ಆ ಕಾಲ ಕೂಡಿ ಬರಲಿಲ್ಲ, ಮತ್ತು ಅಂಥ ಸಂದರ್ಭ ಸಿಗಲಿಲ್ಲ ನಮಗೆ. ಆವಾಗ ಲೆದರ್ ಒಂದು ಕ್ರಿಕೆಟ್ ಸ್ಟಾರ್ಟ್ ಮಾಡಬೇಕಂತ ಹೇಳೋ ಸಂದರ್ಭದಲ್ಲಿ ಕಳೆದ ಸಾರಿ ನಾವೊಂದು ಟೂರ್ನಮೆಂಟ್ ನಮ್ಮದು ಟೆನ್ನಿಸ್ ಬಾಲ್ ಕ್ರಿಕೆಟ್ ಅಸೋಸಿಯೇಷನಿಂದ ಒಂದು ಮ್ಯಾಚ್ ಮಾಡಿದ್ವಿ. ಆ ಸಂದರ್ಭದಲ್ಲಿ ನಾವು ಮ್ಯಾಚ್ ಮಾಡಿ ಹೋದವಾಗ ಅಲ್ಲೂ ಇದೇ ಟೆನ್ನಿಸ್ ಬಾಲ್ ಬೇಡ ಅಂತ ಹೇಳೋದು ಬಂದವಾಗ ಜಯಶೀಲ್ ಶೆಟ್ಟರ್ ಅಂತ ಒಬ್ಬರ ಹತ್ರ ಹೋಯ್ತು, ನಮ್ಮ ಇವ್ರ ಹತ್ರ, ಹೆರಂಜ ಅವರು, ಯುವ ಮನೀಶ್ ಅವ್ರು ಹೇಳಿದ್ರು, ಎಂಥ ಟೆನ್ನಿಸ್ ನಿಮ್ಮದು, ನೀವು ನಮ್ಮ ಅಕಾಡೆಮಿ ಟೈಪ್ ಮಾಡಿ, ನಾನೇನಾದ್ರು ಕೊಡ್ತೆ, ನೀವು ಮಾಡಿ ಅಂತ ಹೇಳಿ ಇದು ಮಾಡಿದ್ರು.
ಟೀಮ್ ಯುವ ಮನಸ್ಸು
ಆವಾಗ ಸ್ಟಾರ್ಟಿಂಗ್ ಅವರೇ ಒಂದು ನಮಗೆ
ಒಳ್ಳೆಯ
ಒಳ್ಳೆ ಸಹಕಾರ ಕೊಟ್ಟರು ಅವರು. ನಾವು ಅದ್ರ ನಂತರ ಆ ಟೂರ್ನಮೆಂಟ್ ಮುಗಿದ ನಂತರ ಸ್ವಲ್ಪ ಹಣ ಉಳಿಯಿತು. ಆ ಹಣದಿಂದ ಮ್ಯಾಟು, ಬಲೆ ಇದೆಲ್ಲ purchase ಮಾಡಿ, ನೆಟ್ ಗಿಟ್ಟೆಲ್ಲ ಪರ್ಚೇಸ್ ಮಾಡಿ ಒಂದಿಷ್ಟು ಹುಡುಗರು ರೆಡಿ ಮಾಡಿ, ಒಬ್ಬ ಕೋಚನ್ನು ರೆಡಿ ಮಾಡಿ, ಟೆನ್ನಿಸ್ ಬಾಲ್ ಆಟ 2 ವರ್ಷದಿಂದ ಮಕ್ಕಳಿಗೆ ತರಬೇತಿ, ಲೆದರ್ ಬಾಲ್ ನಾವು ಪ್ರಾಕ್ಟೀಸ್ ಕೊಡ್ತಾ ಬಂದ್ವಿ.
net leather coaching class
coaching ಕೊಡೋದು ಮತ್ತು ಪ್ರಾಕ್ಟೀಸು, ಹೊರಗಡೆ ಎಲ್ಲ ಮ್ಯಾಚಿಗೆ ಕರ್ಕೊಂಡು ಹೋಗೋದು, ಹೀಗೆಲ್ಲ ಮಾಡ್ತಾಯಿದ್ವಿ. ಈ ವರ್ಷ 10 ಆಯ್ದ ಟೀಮ್, ನಮ್ಮ ಜಿಲ್ಲೆಯ ಆಯ್ದ ಟೀಮನ್ನು 8 ಟೀಮನ್ನು ಆಯ್ಕೊಂಡು ರೌಂಡ್ ರಾಬಿನ್ ಲೀಗ್ ಮಾದರಿಯಲ್ಲಿ 15 ಮ್ಯಾಚ್, 21ರಿಂದ ಏಪ್ರಿಲ್ 21ರಿಂದ 27ರವರೆಗೆ ಮ್ಯಾಚ್ ಮಾಡ್ಬೋದಂತ.
ಎಂಟು ಎಂಟು
ಆ ಸಂದರ್ಭದಲ್ಲಿ ನಮ್ಮ ಡಿಸ್ಟ್ರಿಕ್ಟ್ ಸೆಲೆಕ್ಷನ್ ಕಮಿಟಿಯವರು, ರಾಜ್ಯ ಕಮಿಟಿಯವರೆಲ್ಲ ಬಂದು ಮಕ್ಕಳ ಆಟ ಎಲ್ಲ ಒಂದು ಅಬ್ಸರ್ವೇಷನ್ ಮಾಡ್ತಾರೆ. ಆವಾಗ ಒಳ್ಳೆಯ ಒಂದು ಪ್ರತಿಭಾನ್ವಿತರು ಯಾರು ಒಬ್ಬರು ಇದ್ದರೆ ಒಂದು 2 ಜನ ನಮ್ಮ ಭಾಗದಲ್ಲಿ ಸೆಲೆಕ್ಟ್ ಆದಿದ್ದರೆ ನಾವು ಮಾಡೋದಕ್ಕೆ ಒಂದು ಸಾರ್ಥಕತೆ ಬರುತ್ತದೆ ನನ್ನ ಭಾವನೆ.
ಒಳ್ಳೆ ಪ್ಲೇಯರ್
ಅದಕ್ಕೆ ಈ ನಮ್ಮ ವಿಕ್ರಮ್ ಕ್ರಿಕೆಟ್ ಕ್ಲಬ್ಬನ್ನು ಈ ಊರಲ್ಲಿ ನಮ್ಗೆ ತುಂಬ ಜನ ಸಹಕಾರ ಕೊಡ್ತಾರೆ. ಒಂದು ಕ್ರಿಕೆಟ್, ನಮ್ಮ ಕ್ರಿಕೆಟ್ ಜಯಾನಂದರು ಕ್ರಿಕೆಟ್ ಆಡ್ಲಿಕ್ಕೆ ಬರುವುದಿಲ್ಲ, ಕಬಡ್ಡಿ ಅವ್ರ ಮಗ ಬರ್ತಾರೆ, ವಾಲಿಬಾಲ್ ಅದೆಲ್ಲ ಆಟಗಾರ.
ಅವ್ರ ಮಗ ಬರ್ತಾರೆ, ಅವ್ರ ಮಗ
ಆದರೆ ಕ್ರಿಕೆಟಿಗೆ ಅವ್ರು ಸಹಕಾರ. ಗಿರೀಶ್ Byndoor, ಶ್ರೀನಿವಾಸ್ Byndoor, ಸದಾಶಿವ ಪಡುವರಿ, ಹಾಗೆ ಅವರು ಕ್ರಿಕೆಟ್ ಆಟಗಾರಲ್ಲ, ಆದರೆ ನಮ್ಮ ಬೆನ್ನಿಂದ ಅವಾಗ ನಮ್ಗೆ ಸಪೋರ್ಟ್ ಮಾಡ್ತಾಯಿದ್ರು. ಆ ಶ್ರೀನಿವಾಸ್ Byndoor ಅಂತೂ ಅವರು ಅರ್ಧ ದುಡಿಮೆ ಅರ್ಧ ದುಡ್ಡು ವಿಕ್ರಮ್ ಕ್ರಿಕೆಟ್ ಕ್ಲಬ್ಗೆ ಕಳೆದಿಲ್ಲ ಅಂತ ಹೇಳ್ಬೋದು. ಆ ರೀತಿ ನಮ್ಗೆ ಸಹಕಾರ ಕೊಟ್ಟರು. ಹಾಗೆ ನಮ್ಮ ಟೀಮಲ್ಲಿ ಆಡಿ ಹೋದ ಈ ಹೊರದೇಶದಲ್ಲೆಲ್ಲ ಈಗ ನಾವೆಲ್ಲ ಈಗ ಡಿಗ್ರಿ ಎಲ್ಲ ಮಾಡಿ ಇದು ಮಾಡಿ ಕ್ರಿಕೆಟ್ ಹುಚ್ಚಿಗೋಸ್ಕರ ಇಲ್ಲೇ ಇದ್ದು ಇಲ್ಲೇ ಎಲ್ಲ ಇತ್ತು ಬಿಟ್ಟರೆ, ಇಲ್ಲಿ ಆಡಿದವರು ಹೊರಗಡೆ ದೇಶದಲ್ಲಿ ಎಲ್ಲ ಒಳ್ಳೆ ಒಳ್ಳೆ ಹುದ್ದೆ ಎಲ್ಲ ಇದ್ದವರು ಇರೋರು ಒಂದು ಇನ್ವಿಟೇಷನ್ ಕಳಿಸಿ ನಾವು ಇಂಥ ಒಂದು ಕಾರ್ಯಕ್ರಮ ಮಾಡ್ತಿದ್ವಿ ಅಂತ ಹೇಳ್ದವಾಗ, ಅಣ್ಣ ನಮ್ಮ ಸಹಕಾರ ಉಂಟು, ನಮಗಂತೂ ನಿಮ್ಮ ಜೊತೆ ಬರುತ್ತಾ ಇರೋಕ್ಕಾಗೋದಿಲ್ಲ, ಏನೋ ಹೊಟ್ಟೆ ಪಾಡಿ ನಾವು ದುಡಿಮೆ ಮಾಡ್ತಾ ಇರೋದು, ನಿಮ್ಮ ಏನೋ ನಿಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಸಪೋರ್ಟ್ ಇರ್ತನಿಗೆ ಅವರ ಒಂದು ಇದರಲ್ಲಿ ನಮಗೆ ಆ ಟೂರ್ನಮೆಂಟಿಗೆ ಸಾಕಾಗುವಷ್ಟು ಹಣ ಅವ್ರು ಕೊಡ್ತಿದ್ರು. ಮತ್ತು ಉಳುಕಿ ಸ್ವಲ್ಪ ಹಣವನ್ನು ನಾವಿಲ್ಲೆಲ್ಲ ಕಲೆಕ್ಟ್ ಮಾಡಿ ಅದನ್ನು ನಾವು ಎಲ್ಲ ಸಂದರ್ಭದಲ್ಲಿ ವ್ಯವಸ್ಥೆ ಮಾಡಿ ಮಾಡ್ಕೊತ ಹೋಗ್ತಿದ್ವಿ. ಹಾಗೆ ಈ ಸಾರಿ ಸಹ ಎಲ್ಲರ ಸಹಕಾರ ನಮ್ಗೆ ಬೇಕು, ಟೂರ್ನಮೆಂಟ್ ಯಶಸ್ವಿ ಮಾಡಿ ಕೊಡ್ಬೇಕಂತ ಹೇಳಿದ್ರೆ ಎಲ್ಲ ಕ್ರೀಡಾಭಿಮಾನಿಗಳು ಹೇಳ್ತಾ ನನಗೆ ಎರಡು ಮಾತನ್ನು ನಾನು ಮುಗಿಸ್ತೇನೆ.
27ನೇ ತಾರೀಕುವರೆಗೆ ಇರುತ್ತೆ. ಡೈಲಿ 2 ಅಥವಾ 3 ಮ್ಯಾಚ್ ಮಾತ್ರ ಮಾಡ್ಲಿಕ್ಕೆ ಆಗ್ತದೆ.
20 ಓವರ್ ಮ್ಯಾಚ್
20 ಓವರ್ ಮ್ಯಾಚ್ ಅದು. ಈ ಟೆನ್ನಿಸ್ ಬಾಲ್ ಕಂಡ 8-10 ಓವರ್ ಎಲ್ಲ ಮಾಡೋದಲ್ಲ. ಅದಕ್ಕೋಸ್ಕರ ನಾವು ಡೈಲಿ 3 ಮ್ಯಾಚ್ ಮಾಡ್ಬೇಕಂತೇಳಿ ಮಾಡಿದ್ವಿ, 20 ಓವರ್ಸ್.
ಅಂತ ಒಂದು ಎಲ್ಲ ಟೈಮ್ ಅಡ್ಜಸ್ಟ್ ಆಗದಿದ್ರೆ ಟೀಮ್ ಎಲ್ಲ ಬಂದಿರುತ್ತೆ, ಅವ್ರ ವ್ಯವಸ್ಥೆ ಎಲ್ಲ ಮಾಡಿರೋದು ನಾವು.
ಹೌದು ಹೌದು. ಮತ್ತೆ 2
ಆವಾಗ ಎರಡನೇ ಮ್ಯಾಚ್ ಮಾಡ್ತೀವಿ. ಯಾಕಂದ್ರೆ ಲೆದರ್ ಬಾಲ್ ಆದ್ರಿಂದ ಒಂದು ಫೋರ್ ಹೊಡೆದ್ರೆ ಸುತ್ತು ಏನು ನಮ್ಗೆ ಇದಿರುವುದಿಲ್ಲಲ್ಲ, ಅದು ಹೋಗಿ ಆಸ್ಪತ್ರೆಗೆ ಹೊಡೆಯವರೆಗೂ ಹೋಗುತ್ತೆ. ಅದು ಅಂದ್ರೆ 20 ಓವರ್ ಮ್ಯಾಚಿಗೆ 40 ಓವರ್ ಟೆನ್ನಿಸ್ ಬಾಲ್ ಮಾಡಿದಷ್ಟು ಜಾಸ್ತಿ ಟೈಮ್ ತಗೊಳುತ್ತೆ ಅದು. ಯಾಕಂದ್ರೆ ಒಂದು ಓವರಿಗೆ ಒಂದು 10 ನಿಮಿಷ ಹೋಗುತ್ತೆ ಅದು.
ನಾವು ಮತ್ತೆ ಕೆಲವು ದಿವಸ ಫಸ್ಟ್ ದಿವಸ ಮತ್ತು ಲಾಸ್ಟ್ ದಿವಸ 2 ಮ್ಯಾಚ್ ಮಾಡ್ಬೇಕಂತೇಳಿ ಮಾಡಿದ್ದು. ಅಂದರೆ ಉದ್ಘಾಟನಾ ಇದಿರುತ್ತೆ ಮತ್ತು ಲಾಸ್ಟಿಗೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇರುತ್ತೆ. ಅದಕ್ಕೋಸ್ಕರ ಈಗ ಇನ್ನೊಂದು ನಾಳೆ ಅಥವಾ ನಾಡ್ದು ಸ್ಟಾರ್ಟ್ ಮಾಡಬೇಕು ಈಗ ಗ್ರೌಂಡಲ್ಲಿ ಸೆಟ್ ಮಾಡಲಿಕ್ಕೆ. ಮತ್ತು ಬಂದವರಿಗೆಲ್ಲರಿಗೂ ಸಹಿತ ಊಟ ಉಪಚಾರ ಎಲ್ಲ ನಾವೇ ಮಾಡ್ತೇವೆ. ಅವರಿಗೆ ಉಳಿಲಿಕ್ಕೆ ವ್ಯವಸ್ಥೆ ಸಹ ಇದೆ ಎಲ್ಲರಿಗೂ, ಕ್ರೀಡಾಪಟುಗಳಿಗೆ, ಬಂದಂಥವರ ಕೋಚಿಗೆ ಎಲ್ಲರಿಗೂ ಸಹಿತ ಎಲ್ಲ ವ್ಯವಸ್ಥೆಯನ್ನು ಸಹಿತ ಮಾಡಿದ್ದೇವೆ.
ಕ್ರೀಡಾಪಟುಗಳಿಗೆ ಕೋಚು.
ಇನ್ನು ಗ್ರೌಂಡ್ ಈಗ ಮಾಡಲಿಕ್ಕಿದೆ, ಈಗ ಪಿಚ್ಚಿನೆಲ್ಲ ಅದು ಸ್ವಲ್ಪ ಸೆಟ್ಟೆಲ್ಲ ಮಾಡಲಿಕ್ಕಿದೆ.
ಪಿಚ್ ಸರಿ ಇದೆ, ಸ್ವಲ್ಪ ಒಂದು 2 ಇಂಚ್ ಆಗಿದೆ, ಮತ್ತೆ ರೋಲ್ ಮಾಡಿ ಪುನಃ ರೀಸೆಟ್ ಮಾಡೋದು.
ಹೌದು ಹೌದು, ಮ್ಯಾಟ್ ಹಾಕ್ಲಿಕ್ಕೆಲ್ಲ ಇದೆ, ಅದೆಲ್ಲ ಮಾಡಲಿಕ್ಕಿದೆ. ನಮ್ಮದು ಉದ್ದೇಶ ಇಷ್ಟೇ, ನಮ್ಮದು ಬೈಂದೂರು ಕ್ಷೇತ್ರದಿಂದ, ಬೈಂದೂರಿನ ಪರಿಸರದಿಂದ ಒಬ್ಬ ಒಳ್ಳೆ ಕ್ರಿಕೆಟ್ ಪ್ಲೇಯರನ್ನು ರೆಡಿ ಮಾಡಿ ಲೀಗಿಗೂ ಅಥವಾ ನಮ್ಮ ರಾಜ್ಯದ ರಣಜಿಗೂ ಸೆಲೆಕ್ಟ್ ಮಾಡುವಂಥ ಉದ್ದೇಶ. ನಮ್ಮದೆಲ್ಲ ಕ್ರಿಕೆಟ್ ಆಯ್ತು, ಮುಗೀತು, ಎಲ್ಲ ಟೆನ್ನಿಸ್ ಬಾಲ್ ಆಡಿ. ನಾವು ಆಡುವಾಗ ಲೆದರ್ ಬಾಲ್ ಟೂರ್ನಮೆಂಟ್ ಇಲ್ಲ, ಇಲ್ಲಿ ಲೆದರ್ ಬಾಲ್ ಕೋಚಿಂಗು ಇಲ್ಲ, ಅಕಾಡೆಮಿ ಇಲ್ಲ ಆಗಿತ್ತು ಇಲ್ಲಿ. ಬಟ್ ನಮ್ಮ ಕಾಲದಲ್ಲಿ ಇಲ್ಲದಿದ್ದಂಥ ವ್ಯವಸ್ಥೆಯನ್ನು ನಾವು ಈಗಲಿನ ಮಕ್ಕಳಿಗೆ, ಈಗಲಿನ ಕ್ರಿಕೆಟ್ ಪ್ಲೇಯರ್ ಮಾಡಿಕೊಡ್ತಾ ಇದ್ದ ಅದನ್ನು ಎಲ್ಲರೂ ಸಹಿತ ಸದುಪಯೋಗ ಮಾಡಿಕೊಳ್ಳಿ ಅನ್ನೋದು ನಮ್ಮದು ಉದ್ದೇಶ. ಈ ಟೂರ್ನಮೆಂಟೆಲ್ಲ ಮಾಡೋದು ಸಹಿತ ಅದಕ್ಕೆ ನಾವೀಗ ಸ್ವಲ್ಪ ಎಲ್ಲರಿಗೂ ಗೊತ್ತಾಗಿ ಆದಷ್ಟು ಜಾಸ್ತಿ ಜನ ಇದರದ್ದು ಉಪಯೋಗ ಪಡ್ಕೊಳ್ಳಿ ಅನ್ನೋದು ನಮ್ಮದು ಉದ್ದೇಶ.
ಇಂಟರ್.
ಉಡುಪಿ ಡಿಸ್ಟಿಕ್ಕಲ್ಲಿ 8-10 ನಮ್ಮ ಹಾಗೆ ವಿಕ್ರಮ್ ಕ್ರಿಕೆಟ್ ಕ್ಲಬ್ಬಿನ ಕೋಚಿಂಗ್ ಹಾಗೆ 8-10 ಕೋಚಿಂಗ್ ಅಕಾಡೆಮಿ ಇದೆ.
ಶಿರ್ವ, ಬ್ರಹ್ಮಾವರ,
ಅವುಗಳ ನಡುವೆ ಈಗ ಉದಾಹರಣೆ ಶಿರುವ ಬ್ರಹ್ಮಾವರದಲ್ಲಿ BSA Bellippady Alva's cricket academy ಅಂತೇಳಿ, ಮತ್ತು ಚಕ್ರವರ್ತಿ ಅಂತೇಳಿ, ಮತ್ತು ಕೋಟೇಶ್ವರ ಕ್ರಿಕೆಟ್ ಅಕಾಡೆಮಿ, ಮತ್ತು ಇಲ್ಲಿ ಸಹಿತ ಕ್ರಿಕ್ ಝೋನ್ ಅಂತೇಳಿ ಬ್ರಹ್ಮಾವರದೊಂದು ಲೆದರ್ ಬಾಲ್ ಕ್ರಿಕೆಟ್ ಅಕಾಡೆಮಿ ಇದೆ, SMS ಕಾಲೇಜಿನ ಕ್ರಿಕೆಟ್ ಅಕಾಡೆಮಿ ಇದೆ.
ಚಕ್ರವರ್ತಿ, ಬ್ರಹ್ಮಾವರ.
ಹಾಗೆ ಸುಮಾರು 8 ಕ್ರಿಕೆಟ್ ಅಕಾಡೆಮಿಗಳ ನಡುವೆ ಇದಾಗುದು. ಅದಕ್ಕೆ ಇಂಟರ್ ಅಕಾಡೆಮಿ ಅಂತೇಳಿ ಹಾಕಿತ್ತು ನಾವು. ಇದು ಅದಕ್ಕೋಸ್ಕರ ಹಾಕಿದ್ದು.
ಬೈಂದೂರಿಂದ.
7 ವರ್ಷದಿಂದ 21 ವರ್ಷದ ಒಳಗೆ ಹೊರಗೆ ಸಾಧಾರಣ 30 ಜನ ಇದ್ದಾರೆ. ಅಂದ್ರೆ ನಮ್ಮಲ್ಲೆಲ್ಲ ಸುಮಾರು ಜನ ಇದ್ರೆ 50-60 ಇದ್ದಾರೆ. ಬಟ್ ಅದು ರೆಗ್ಯುಲರ್ ಬರುವುದು ಒಂದು 30 ಜನ ಬರ್ತಾ ಇದ್ದಾರೆ ಈಗ. ಅದರಲ್ಲಿ ಅಂಡರ್ 19, ಅಂಡರ್ 16, ಅಂಡರ್ 14 ಎಲ್ಲ ಇದೆ. ಅಲ್ಲಿ ಲೆದರ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟಲ್ಲೆಲ್ಲ ಕ್ಯಾಶ್ ಪ್ರೈಸನ್ನು ಇಡುವುದಿಲ್ಲ ಹೆಚ್ಚಾಗಿ. ಬಟ್ ನಾವು ನೋಡ್ಬೇಕೀಗ ಅದನ್ನು.
ನಾವಲ್ಲ ಈಗ ಫೈನಲ್ ಇದು ಮಾಡಲಿಲ್ಲ, ಕ್ಯಾಶ್ ಪ್ರೈಸ್ ಕೊಡಬೇಕಾ ಬೇಡ, ಮತ್ತು ನಮ್ಮ ಸಾಧಕ ಬಾಧಕ ನೋಡಿ ನಾವು ಅವರಿಗೆ ಅಂದ್ರೆ ಹಾಲ್ಟಿಂಗ್, ಊಟ ಅದು, ಮತ್ತು ಸುತ್ತ ಬಲೆ ಕಟ್ಟಬೇಕು, ನೆಟ್ ಹಾಕ್ಬೇಕು, ರೋಡಿಗೆ ಬೋಲ್ ಬರ್ದಿದ್ದಾಗ ಬಲೆ ಹಾಕ್ಬೇಕು, ಅದು ಮಸ್ತ್ ಖರ್ಚು ಎಕ್ಸ್ಟ್ರಾ ಬರುತ್ತೆ.
ಹೌದು ಹೌದು ಮಾಡಿ ಅದು ಹೌದು ನೆಟ್ ಹಾಕಬೇಕು, ಬಲೆ ಹಾಕಬೇಕು ನಾವು. ಹೌದು. ಮತ್ತು ಇದು ಟೆನ್ನಿಸ್ ಬಾಲ್ ಹಾಗೆ
ಮತ್ತು ಅವರು ಈ ನಮ್ಮ ಈಗ ಈ ಸಿಲೆಕ್ಷನ್ ಕಮಿಟಿ ಅಥವಾ ಇದಕ್ಕೆ ಸಂಬಂಧಪಟ್ಟ ಇವರೆಲ್ಲ ಇದ್ದಿಲ್ಲ, ಕ್ಯಾಶ್ ಪ್ರೈಸ್ ಕೊಟ್ಟರೆ ಇದ್ರದ್ದು ಇದು ಹೋಗುತ್ತೆ ಅಂತ ಹೇಳೋದು ನಮ್ಮ ಯಾವುದು ಇದಕ್ಕೆ ವ್ಯಾಲ್ಯೂ, ಕ್ರಿಕೆಟ್
ಹೌದು
ಹೋಗುತ್ತೆ, ಅದು ಸತ್ಯ.
ಕ್ರಿಕೆಟ್ ವ್ಯಾಲ್ಯೂ ಹೋಗುತ್ತೆ.
ಕ್ಯಾಶಿಗೋಸ್ಕರ ದುಡ್ಡಿಗೋಸ್ಕರ ಇದಾಗುದು ಅಂತ.
ನೀವು ಮಾಡ್ತಾ ಇರೋದು ಇದಕ್ಕಲ್ಲ, ಒಂದು ಹುಡುಗರು ರೆಡಿ ಮಾಡ್ಬೇಕು, ಎನ್ಕರೇಜ್ ಕೊಡಬೇಕು, ಆಟಗಾರರಿಗೆ ಮ್ಯಾಚಿನ ವ್ಯವಸ್ಥೆ ಆಗಬೇಕು ಮುಂದೆ ಉದ್ದೇಶಕ್ಕೆ ನೀವು ಒಳ್ಳೆ ಉದ್ದೇಶಕ್ಕೆ ಹೊರಟದ್ದು. ಕ್ಯಾಶ್ ಪ್ರೈಸ್ ಇಟ್ಟು ಕೂಡ ಅದು ವ್ಯಾಪಾರೀಕರಣ ಅಂತಂದು ಹೇಳಿ ಅವರು ಹೇಳೋದು. ಆದ್ರೂ ನಾವು ಒಂದು ಮಕ್ಕಳಿಗೆ ಯಾವ್ದಾದ್ರು ಒಂದು ಒಳ್ಳೆ ಒಂದು ಬ್ಯಾಟಿಗೆ 3,000 4,000 ಎಲ್ಲ ಇರುತ್ತೆ.
ನಾವಂದ್ರೆ ಹೌದು ಹೌದು ಹೌದು
ಅವರಿಗೆ ಒಂದು ಸ್ಪೆಷಲ್ ಗಿಫ್ಟ್ ಏನಾದ್ರು ಕೊಡುವ ಶೂ 3-4 ಸಾವಿರ ರೂಪಾಯಿ ಇರುತ್ತೆ. ಒಳ್ಳೆ ಈ ಮೊಳೆಯಲ್ಲಿ ಎಲ್ಲ
ಹೌದು ಹೌದು.
ಹೌದು.
ಶೂ ಇರ್ತದೆ.
ಮತ್ತು ಇನ್ನೊಂದು ಎಂತಂದ್ರೆ best bowler, best batsman, best fielder ಪ್ರತಿ ಮ್ಯಾಚಿಗೂ 2 ಪಾರ್ಟಿನೇ ಕೊಡುತ್ತೆ ನಾವು.
ಎರಡು ಪಾರ್ಟಿ ಸೋತ್ ಪಾರ್ಟಿಯವರು ಗೆದ್ದವರು, ಅಲ್ಲಿ 3 ಜನ ಸಿಕ್ಕತ್ತೆ, ಇಲ್ಲಿ 3 ಜನ ಸಿಕ್ಕತ್ತಲ್ಲ.
ಸೊ ಪ್ರತಿ ಮ್ಯಾಚಿಗೆ ಅಲ್ಲಿ ಮೂರು ಇಲ್ಲಿ ಮೂರು ಜನ ಸಿಗುತ್ತೆ. ಮತ್ತೆ ಕೆಲವು ನಾರಾಯಣ ಶೆಟ್ಟರ್ ಹೇಳಿದಾಗೆ ಬೆಸ್ಟ್ ಬೌಲರಿಗೆ ಒಂದು ಶೂ ಒಳ್ಳೆ ಶೂ ಕೊಡ್ಬೇಕಂತ ಮಾಡಿತ್ತು, ಬೆಸ್ಟ್ ಬ್ಯಾಟ್ಸ್ಮನಿಗೆ ಬ್ಯಾಟ್ ಒಳ್ಳೆ ಕೊಡ್ಬೇಕಂತ ಮಾಡಿತ್ತು. ಮತ್ತೆ ಮ್ಯಾನ್ ಆಫ್ the series ಅಂತ ಇರುತ್ತಲ್ಲ, ಇಡೀ ಟೂರ್ನಮೆಂಟಿನ ಸೀರೀಸ್, ಅವರಿಗೆ ಟೂರ್ ಕಿಟ್ ಕೊಡ್ಬೇಕಂತೇಳಿ ಮಾಡಿತ್ತು. ಅದೆಲ್ಲ ಮುಂದೆ ಅವ್ರಿಗೆ ಉಪಯೋಗ ಆಗಲಿ ಅಂತೇಳಿ. ಈಗ ಟ್ರೋಫಿ ಗಿಪಿ ತಗೊಂಡ್ರೆ ಮನೆಗೆ ಇಡುದು ಬಿಟ್ಟರೆ ಅದೇನು ಉಪಯೋಗ ಆಗ್ತಿಲ್ಲಲ್ಲ, ಅದಕ್ಕೋಸ್ಕರ ಅದನ್ನು ಸಹಿತ ನಾವು ಕೊಡ್ಬೇಕಂತೇಳಿ ಡಿಸೈಡ್ ಮಾಡಿದ್ವಿ.
ಈ ಒಂದು ಇತಿಹಾಸ ಇದೆ ಬೈಂದೂರಿನಲ್ಲಿ. ವಿಕ್ರಮ್ ಕ್ರಿಕೆಟ್ ಕ್ಲಬ್, ಹಾಗೆ ಲಾವಣ್ಯ, ಹಾಗೆ ಸುರಭಿ, ಹಾಗೆ ನಮ್ಮ ಪೃಥ್ವಿ ಕ್ರೀಡಾ ಸಂಘ, ಇದಕ್ಕೆಲ್ಲ ಒಂದು ಇತಿಹಾಸ ಇದೆ. ಅದರ ನೆಲೆಯಲ್ಲಿ ಒಂದು ಇತಿಹಾಸ ಇರುವಂಥ ಒಂದು ವಿಕ್ರಮ್ ಕ್ರಿಕೆಟ್ ಕ್ಲಬ್ನವರು ಈ ವರ್ಷ ಒಂದು ಹೋದ ವರ್ಷದಿಂದ ಇಲ್ಲಿ ಒಂದು ಹಾರ್ಡ್ ಬಾಲ್ ಅಕಾಡೆಮಿ ಸ್ಟಾರ್ಟ್ ಮಾಡಬೇಕು, ಮಕ್ಕಳಿಗೆ ಮಕ್ಕಳ ಪ್ರತಿಭೆಯನ್ನು ಹೊರಹಾಕಬೇಕು, ಬೈಂದೂರಿಂದ ರಾಜ್ಯದವರೆಗೆ ಒಂದು ಪ್ರತಿಭೆಯನ್ನು ನಾವು ಕೊಡಬೇಕಂತ ಒಂದು ಉದ್ದೇಶವನ್ನು ಇಟ್ಕೊಂಡು ಹಿರಿಯರಾದ ನಾಗರಾಜ್ ಶೆಟ್ಟಿ, ಗಿರೀಶ್ ಬೈಂದೂರು, ದಿನೇಶ್ ಗಾಣಿಗ, ರಾಜೇಶ್ ಆಚಾರ್ಯರು, ಹಾಗೆ ಹಲವಾರು ವಿಕ್ರಮ್ನ ತುಂಬಾ ಸದಸ್ಯರಿದ್ದಾರೆ. ಅವರೆಲ್ಲ ಸೇರಿ ಈ ಒಂದು ಕೋಚಿಂಗ್ ಕ್ಲಾಸನ್ನ ಸ್ಟಾರ್ಟ್ ಮಾಡಿದ್ದಾರೆ. ಬಹಳ ಸಂತೋಷದ ಒಂದು ವಿಚಾರ. ಈ ವರ್ಷ ಒಂದು ಜಿಲ್ಲಾ ಮಟ್ಟದ ಆಯ್ದ ಕೆಲವೊಂದು ತಂಡವನ್ನು ಕರೆದು ಬೈಂದೂರಿನಲ್ಲಿ ಒಂದು ಹಾರ್ಡ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ನಾಳೆ ಆಯೋಜನೆ, 3 ದಿವಸ ಆಯೋಜನೆ ಮಾಡಿದ್ದಾರೆ.
ಪಂದ್ಯಾಟ
ಬಹಳ ಸಂತೋಷವಾದ ವಿಚಾರ. ಆದರೆ ಈಗಾಗಲೇ ನಾಗರಾಜ್ ಶೆಟ್ಟರು ಸಹ ಅದ್ರ ಬಗ್ಗೆ ಬಹಳಷ್ಟು ಹೇಳಿದ್ದಾರೆ. ದಿನೇಶ್ ಅವರು ಪ್ರತಿನಿತ್ಯ ಮಕ್ಕಳೊಟ್ಟಿಗೆ ಕೋಚಿಂಗ್ ಕ್ಲಾಸ್ನಲ್ಲಿ ಭಾಗವಹಿಸ್ತಾರೆ. ಅದರ ಸಾಧಕ ಬಾಧಕ ಪೂರ್ತಿ ದಿನೇಶ್ ಅವರು ಹೇಳಿದ್ದಾರೆ. ನಾವಿನ್ನು ಹೇಳಲಿಕ್ಕೆ ಇರುವುದಿಲ್ಲ. ಈ ಒಂದು ಟೂರ್ನಮೆಂಟ್ ಚೆನ್ನಾಗಿ ಆಗಲಿ, ಬೈಂದೂರಿನ ಒಂದು ಪ್ರತಿಭೆ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟಕ್ಕೆ ಹೋಗುವಾಗೆ ಆಗಲಿ ಅನ್ನುವಂಥ ಒಂದು ಇರಾದೆಯನ್ನು ಇಟ್ಕೊಂಡು ವಿಕ್ರಮ್ ಕ್ರಿಕೆಟ್ ಕ್ಲಬ್ನವರು ಈ ಒಂದು ಟೂರ್ನಮೆಂಟ್ ಪಂದ್ಯಾಟವನ್ನು ಆಯೋಜನೆ ಮಾಡಿದ್ದಾರೆ. ಬಹಳ ಸಂತೋಷವಾದ ವಿಚಾರ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
2 ರೂಪಾಯಿ ಮೇಲಿತ್ತು ಒಂದು ಬೋಲಿಗೆ.
ಹೌದು,
ಇದು
ಮತ್ತು ಮ್ಯಾಟಿಗೂ ಸಹಿತ 20-25 ಸಾವಿರ ಇತ್ತು ಒಂದು ಮ್ಯಾಟಿಗೆ.
ಅಲ್ಲ, ಖರ್ಚೇ ಸಿಕ್ಕಾಪಟ್ಟೆ ಇದೆ ಇದರಲ್ಲಿ.
ಖರ್ಚು ಸುಮಾರು ಆಗ್ತಿತ್ತು.
ಇದರಲ್ಲಿ ಪ್ರೈಸ್ ಕೊಡುವಂಥದ್ದಲ್ಲ. ಈಗ ಕಬಡ್ಡಿ ಮತ್ತು ವಾಲಿಬಾಲ್
ಝೋನಲ್ಲೇ ಫಸ್ಟ್ ಈ ರೀತಿ ಮಾಡೋದು. ಮ್ಯಾಂಗ್ಳೂರ್ ಝೋನ್ ಇತ್ತು ನಮ್ದು, ಮ್ಯಾಂಗ್ಳೂರ್ ಝೋನ್ ಅಂತ ಹೇಳಿದ್ದು ಅದು ಉಡುಪಿ ಗಿಡುಪಿ ಎಲ್ಲ ಬಂತದ್ದು.
ಇದು ಅಂಡರ್ 19 ಯಾರೂ ಮಾಡಿಲ್ಲ.
ಇದು ಡಿಸ್ಟಿಕ್ ಲೈಫ್ ಪ್ರಕಾರ ಅಲ್ಲ, ಡಿಸ್ಟಿಕ್ ವೈಸ್ ಅಲ್ಲ ಇದು. ಮ್ಯಾಂಗ್ಳೂರ್ ಝೋನಲ್ಲಿ ಮ್ಯಾಂಗ್ಳೂರ್ ಡಿಸ್ಟಿಕ್ ಇದೆಲ್ಲ ಬಂತು. ಆ ಮ್ಯಾಂಗ್ಳೂರ್ ಝೋನಲ್ಲಿ ನಾವೀಗ ಮಾಡುವಂಥ ಒಂದು ಲೆದರ್ ಬಾಲ್ ಟೂರ್ನಮೆಂಟ್ ಅಂಡರ್ 19 ಒಳ್ಳೆಯ ಒಂದು ಟೂರ್ನಮೆಂಟ್
ಮಂಗಳೂರು ವಿಭಾಗದಲ್ಲಿ ಅಲ್ಲ, ಝೋನ್.
ಹೌದು.
ಮಂಗಳೂರು ವಿಭಾಗದಲ್ಲಿ.